Sunil Kumar.
ಕೊಂಕಣ್ ರೈಲ್ವೆಯನ್ನು ಭಾರತೀಯ ರೈಲ್ವೆಗೆ ವಿಲೀನಗೊಳಿಸುವ ಸಂಬಂಧ ಮೂಲಭೂತ ಅಭಿವೃದ್ಧಿ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ. ಮೊನ್ನೆ ಅದೇ ನಾವು ಸಚಿವರಿದ್ದಿದ್ರೆ ಒಳ್ಳೇದಿತ್ತು, ತೊಂದರೆ ಇಲ್ಲ. ಜಾರ್ಜ್ ಅವರು ಹಿರಿಯ ಸಚಿವರಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾರವಾರ ಈ ಮೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮ್ಮ ರಾಜ್ಯದಲ್ಲಿ ಕೊಂಕಣ್ ರೈಲ್ವೆಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಸದನದ ಗಮನವನ್ನು ಸೆಳೀತಾ ಇದ್ದೇನೆ. ನಾಲ್ಕು ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರ, ಕೇರಳ, ಗೋವಾ ಮತ್ತು ಕರ್ನಾಟಕ ಈ ರಾಜ್ಯದಲ್ಲಿ ಹಾದು ಹೋಗುವಂತ ರೈಲ್ವೆಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೊಂಕಣ್ ರೈಲ್ವೆಗಳು ಪ್ರಾರಂಭ ಆಯಿತು. ಅವತ್ತು ಕರ್ನಾಟಕದ ಈ ರೈಲ್ವೆನ ಕೊಂಕಣ್ ರೈಲ್ವೆಯನ್ನ ಪ್ರಾರಂಭ ಮಾಡಬೇಕಾದ್ರೆ ಕರ್ನಾಟಕದಲ್ಲಿ ಹದಿನೈದು ಪರ್ಸೆಂಟ್ ಹಣವನ್ನ ಕರ್ನಾಟಕ ಶೇರಿನ ರೂಪದಲ್ಲಿ ಕೊಟ್ಟಿತ್ತು, ಸುಮಾರು ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿಯನ್ನ. ಮಹಾರಾಷ್ಟ್ರ ಇಪ್ಪತ್ತೊಂದು ಪರ್ಸೆಂಟ್, ಗೋವಾ ಮತ್ತು ಕೇರಳ ಆರು ಪರ್ಸೆಂಟ್ ಗಳನ್ನ ಕೊಟ್ಟಿತ್ತು. ನಾನು ಸಚಿವರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಹದಿನೈದು ವರ್ಷದಲ್ಲಿ ಇದರ ಲಾಭವನ್ನ ತೆಗೆದುಕೊಂಡು ಷೇರುಗಳನ್ನ ಮಾಡಿ ಭಾರತೀಯ ರೈಲ್ವೆಗೆ ಅದನ್ನು ವಿಲೀನಗೊಳಿಸಬೇಕು ಅಂತೇಳಿ ಮೊದಲು ಒಪ್ಪಂದ ಆಗಿತ್ತು. ಆದ್ರೆ ಸಂಪೂರ್ಣವಾಗಿ ನಷ್ಟದಲ್ಲೇ ಇದು ನಡೆದಿದ್ರಿಂದ ಇವತ್ತಿನ ತನಕ ಅದನ್ನು ವಿಲೀನಗೊಳಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದರ ಪರಿಣಾಮ ಏನಾಗಿದೆ ಅಂತ ಕೇಳಿದ್ರೆ, ನಮ್ದು ಕಾಸರಗೋಡಿನಿಂದ ಗೋವಾ ತನಕ ಕರ್ನಾಟಕದಲ್ಲಿ ಹಾದು ಹೋಗುವಂತ ಯಾವುದೇ ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ವಿದ್ಯುತ್ತಿನ ಸೌಲಭ್ಯ ಇಲ್ಲ, ಡಬ್ಲಿಂಗ್ ಇಲ್ಲ, ರೈಲ್ವೆ ನಿಲ್ದಾಣಗಳಿಲ್ಲ, ನೀರು ತುಂಬಿಸ್ಲಿಕ್ಕೆ ಅವಕಾಶ ಇಲ್ಲ, ಒಟ್ಟು ಅಭಿವೃದ್ಧಿ ಚಟುವಟಿಕೆಗಳನ್ನೇ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ನಾನು ಸರ್ಕಾರವನ್ನು ಆಗ್ರಹಿಸುವಂತದ್ದು ಏನು ಅಂತ ಕೇಳಿದ್ರೆ, ನಮ್ಮ ಕರ್ನಾಟಕದ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಶೇರ್ಸ್ ಏನಿದೆ ಇದನ್ನ ರೈಲ್ವೆ ಇಲಾಖೆಗೆ ಕೊಟ್ಟು ಇದನ್ನ ಭಾರತೀಯ ರೈಲ್ವೆಗೆ ಸೇರಿಸಿದ್ರೆ ಖಂಡಿತ ಇದು ಅಭಿವೃದ್ಧಿ ಆಗ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಸರ್ಕಾರ ತಕ್ಷಣ ಭಾರತೀಯ ರೈಲ್ವೆ ಇಲಾಖೆ ಜೊತೆಗೆ ಒಂದು ಒಪ್ಪಂದವನ್ನು ಮಾಡಿಕೊಂಡು ಕರ್ನಾಟಕದ ಶೇರನ್ನ ಬಿಟ್ಕೊಟ್ರೆ ನಮ್ಮ ರೈಲ್ವೆ ನಿಲ್ದಾಣಗಳು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳು ಶೇರನ್ನ ಕೊಡ್ಲಿಕ್ಕೆ ಮುಂದೆ ಬಂದಿದೆ. ಕರ್ನಾಟಕವೂ ಕೂಡ ಮುಂದೆ ಬಂದ್ರೆ ನಮ್ಮ ರಾಜ್ಯದ ಈ ರೈಲ್ವೆ ನಿಲ್ದಾಣಗಳು ಮತ್ತು ರೈಲು ಸುಲಭವಾಗಿ ಸಂಚಾರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಸಭಾಧ್ಯಕ್ಷರ ಮುಖಾಂತರ ಸಚಿವರ ಗಮನ ಸೆಳೆಯೋದು, ನಮಗಿವತ್ತು ಬಾಂಬೆಗೆ ಹೋಗುವಂತ ರೈಲು ಇರ್ಬೋದು ಅಥವಾ ಬೆಂಗಳೂರಿಗೆ ಹೋಗುವಂತ ರೈಲು, ಇದು ಪ್ರತಿಭಟನೆಗಳ ಮುಖಾಂತರ ಕೋರ್ಟಿನ ಮುಖಾಂತರ ಆಗಿದೆಯೇ ವಿನ ರೈಲ್ವೆ ಇಲಾಖೆಯಿಂದ ಏನು ಇದರಿಂದ ಉಪಕಾರ ಆಗಿಲ್ಲ.
ಓಕೆ,
ಹಾಗಾಗಿ ಕೊಂಕಣ್ ರೈಲ್ವೆ ಅವತ್ತು ಬೇರೆ ಬೇರೆ ಉದ್ದೇಶದಿಂದ ಪ್ರಾರಂಭ ಆಗಿ ಇವತ್ತಿನ ತನಕವೂ ಕೂಡ ನಷ್ಟದಲ್ಲಿ ನಡೀತಾ ಇದೆ ಇದು. ಹಾಗಾಗಿ ನಮ್ಮ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿಯ ಶೇರ್ ಕರ್ನಾಟಕದೇನಿದೆ ಇದನ್ನು ದಯಮಾಡೋದಕ್ಕೆ ವಿಲೀನಗೊಳಿಸಿ ನಾವು ಇದನ್ನ ರೈಲ್ವೆ ಇಲಾಖೆಗೆ ಬಿಟ್ಟುಕೊಟ್ರೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಸರಿ,
ದಯಮಾಡಿ ಸರ್ಕಾರ ಇದ್ರ ಬದಂತೆ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಅಗತ್ಯದ ವಿಚಾರ
ಅವರು ಹೇಳಿದ ಎಲ್ಲವನ್ನು ನಾನು ಒಪ್ಕೊಳ್ತಾ ಇದ್ದೆ. ಅದೊಂದು ರಿಪ್ಲೈ ಬಂದ ಮೇಲೆ ನಾವೊಂದು ತೀರ್ಮಾನ ತಗೊಂಡು ಅದನ್ನು ಮಾಡ್ತೀವಿ.
ಅಲ್ಲ, ನಾನು ಸಚಿವರಿಗೆ, ಸಭಾಧ್ಯಕ್ಷರೇ ನೀವೇ ಇದರ ನೇತೃತ್ವ ತೆಗೆದುಕೊಳ್ಳಬೇಕಾರೆ ಕೇಂದ್ರದ ರೈಲ್ವೆ ಸಚಿವರನ್ನ ಭೇಟಿ ಮಾಡೋಣ.
ಹ್ಯಾಂಡ್ ಓವರ್ ಮಾಡಿಸುವ.
ನಮ್ಮ ಸಂಸದರಿಗಾಗಲೇ ಭೇಟಿ ಮಾಡಿದ್ದಾರೆ, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಬ್ರಿಜೇಶ್ ಚೌಟ ಅವರು ಮತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ ಈಗಾಗಲೇ ಭೇಟಿಯಾಗಿದ್ದಾರೆ.
ಓಕೆ,
ನಮ್ಮ ಮೂರು ಜಿಲ್ಲೆಯ ಶಾಸಕರನ್ನು ಕರ್ಕೊಂಡು ನೀವು ನಿಯೋಗ ಕೇಂದ್ರ ಸರ್ಕಾರಕ್ಕೆ ಹೋಗಿ ಕೇಂದ್ರ ಸರ್ಕಾರಕ್ಕೆ ಭಾರತೀಯ ರೈಲ್ವೆ ಇಲಾಖೆ ಅದನ್ನ ಮನವರಿಕೆ ಮಾಡಿಕೊಡ್ಲೇಬೇಕು. ಇಲ್ಲ ಅಂತಾದ್ರೆ ಲಾಸಲ್ಲಿ ನಡೀತಿದೆ, ನಮಗೆ ಹೊಸ ಸೌಲಭ್ಯಗಳು ನಮ್ಮ ರೈಲ್ವೆ ನಿಲ್ದಾಣಗಳಲ್ಲಿ ಬರ್ತಾ ಇಲ್ಲ, ಹೊಸ ರೈಲುಗಳು ಕೂಡ ಓಡಾಡ್ಲಿಕ್ಕೆ ಆಗ್ತಿಲ್ಲ. ಹಾಗಾಗಿ ತಡ ಮಾಡದಲೆ ರೈಲ್ವೆ ಇಲಾಖೆಗೆ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನು ಮಾಡೋಣ. ನಾವೆಲ್ಲರೂ ಕೂಡ ಬರ್ತೇವೆ, ಒಂದು ನಿಯೋಗವನ್ನು ನೀವೇ ಕರ್ಕೊಂಡೋಗಿ.
So we are expecting a reply from Konkan Railways. Konkan Railways ನೀವು ಹೇಳ್ದಂಗೆ from there you can take it to Indian Railways.
ಇಲ್ಲ, ಕೊಂಕಣ್ ರೈಲ್ವೆಗೆ ಮಾಡೋಣ. ನಾವು ಅದಕ್ಕೆ pressure ಮಾಡಬೇಕು, ಒಂದು ಮೀಟಿಂಗ್ ನಡೆಸಬೇಕು.
Sunil, ನಮ್ ಕಡೆಯಿಂದ ಹೋಗಿದೆ ಅಲ್ಲ ಸರ್?
ಇಲ್ಲ ಅಂದ್ರೆ ಪ್ರೆಷರ್ ಸಾಲಲ್ಲ. ಇಲ್ಲಿ ತನಕ ನೋಡೋಣ ನೋಡೋಣ ಅಂತ ಹೇಳ್ತಾ ಇದ್ವಿ. ನೀವು ಒಂದು ಮೀಟಿಂಗ್ ಅರೇಂಜ್ ಮಾಡಿ, ಕೊಂಕಣ್ ರೈಲ್ವೆಯವ್ರನ್ನ ಕರ್ಸೋಣ, ರೈಲ್ವೆ ಇಲಾಖೆ ಸಚಿವರನ್ನ ಕರ್ಸೋಣ, ಅಧ್ಯಕ್ಷರೇ
ನೋ ನೋ ನಮ್ದು ನೀವು ಹೇಳಿದ ಸಹಮತಿ ಇದೆ, ಆಗ್ಲೇ ಕೊಟ್ಟಿದ್ದೀವಿ.
ಅಲ್ಲ, ಆಯ್ತು, ಅದು ಮಾಡುವ.
ಇದರಿಂದ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತಾ
ಈಗ
ಗೋವಾ ಮತ್ತೆ
ಇರೋದು.
ಎಲ್ಲರ ಅಭಿಪ್ರಾಯ ಆಗ್ಬೇಕಂತ ಇದೆ, ಅದಕ್ಕೆ ಪ್ರೊಸೆಸ್ ಸ್ಟಾರ್ಟ್ ಮಾಡುವ.
ಮಹಾರಾಷ್ಟ್ರದವರು.
ಮಾನ್ಯ ಅಧ್ಯಕ್ಷರೇ, ಗೋವಾ ಮತ್ತು ಮಹಾರಾಷ್ಟ್ರ ಈಗಾಗಲೇ ಕೊಟ್ಟಾಗಿದೆ, ಕರ್ನಾಟಕ ತಗೊಳ್ಬೇಕು, ತಗೊಳ್ಳೇಬೇಕು, ಅವ್ರು ಏನು ಮಾಡಕ್ಕಾಗಲ್ಲ. ಹಾಗಾಗಿ ನೀವು ಒಂದು ಮೀಟಿಂಗ್ ಅರೇಂಜ್ ಮಾಡಿ ಮಾಡಿ ಒಳ್ಳೇದಾಗುತ್ತೆ.
ಅಲ್ಲ, ಈಗ ಸೆಷನ್ ಮುಗಿದ ತಕ್ಷಣ ಅಲ್ಲ ಅಲ್ಲ ಸಚಿವರೇ, ಈಗ ಬೆಂಗಳೂರಿನಲ್ಲಿ ಕೊಂಕಣ ಕರೆಸಿ ಒಂದು ಮೀಟಿಂಗ್ ಮಾಡುವ.
ಈಗ ಹಾಕಿದ್ದು ಅದನ್ನ ಅದಕ್ಕೆ ಈಗ ಅವರು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ಅಲ್ಲ, ಅದಕ್ಕೆ ಅವರು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ತಮ್ಮ ಸಲಹೆಯನ್ನು ಅವರಿಗೆ ಇದು ಮಾಡಿಬಿಟ್ಟು ಆದಷ್ಟು ಬೇಗನೆ ಒಂದು ಡೆಲಿಗೇಷನ್ ತಗೊಂಡು ಹೋಗಿ ಯಾವ ರೀತಿಯಲ್ಲಿ ತಮ್ಮೊಟ್ಟಿಗೆ ಡಿಸ್ಕಸ್ ಮಾಡಿ ಒಂದು ಒಂದು ತೀರ್ಮಾನ ತಗೊಳ್ಳಿಕ್ಕೆ ಅವರಿಗೆ ರಿಕ್ವೆಸ್ಟ್.